ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಆಂಧ್ರ ಶೈಲಿಯೊಳಗೆ ಉಪ್ಪಿನಕಾಯಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವಾಗೆಲ್ಲ ಮಾವಿನಕಾಯಿ ಸೀಸನ್ ಅಲ್ರಿ, ಮಾರ್ಕೆಟ್ ಒಳಗೆ ಸಾಕಷ್ಟು ಮಾವಿನಕಾಯಿ ಬಂದವು. ನಾವು ಬೇರೆ ಬೇರೆ ಕಡೆಗೆ ಬೇರೆ ಬೇರೆ ಥರದ ಉಪ್ಪಿನಕಾಯಿಗಳನ್ನು ಮಾಡಿ ತೋರಿಸ್ತಾರೆ. ಆದರೆ ನಾನು ಇವತ್ತಿನ ದಿವಸ ನಿಮ್ಗೆ ಆಂಧ್ರ ಸ್ಟೈಲ್ ಒಳಗೆ ಉಪ್ಪಿನಕಾಯಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ, ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲಿ ದೊಡ್ಡ ದೊಡ್ಡದು ಒಂದೆರಡು ಮಾವಿನಕಾಯಿನ ತೊಗೊಂಡಿನಿ. ಇದನ್ನು ಚಲೋ ತಂಗ ತೊಳ್ಕೊಳ್ರಿ. ನೀರೊಳಗೆ ಒಂದು ಸ್ವಲ್ಪ ಹೊತ್ತು ನೆನೆ ಇಟ್ಬಿಡ್ರಿ. ಏನಾದರೂ ಮೇಲ್ಗಡೆ ರೀತಿ ಕಪ್ಪಗಿತ್ತಪ್ಪ ಅಂದ್ರೆ ಇದನ್ನೆಲ್ಲ ಚಂದಂಗೆ ನೀರೊಳಗೆ ತೊಳ್ಕೊಂಬಿಡ್ರಿ. ಇದು ನಮ್ಮ ಗಿಡದಲ್ಲೇ ಆಗಿರುವಂಥ ಮಾವಿನಕಾಯಿ ರೀ. ಜಾಸ್ತಿ ಬಿಟ್ಟಿಲ್ಲ ಇದು ಮಾವಿನಕಾಯಿ, ಸ್ವಲ್ಪನ ಬಿಟ್ಟಿತ್ತು. ಆಮೇಲೆ ಸಣ್ಣದಿದ್ದಾಗೆಲ್ಲ ಉದುರು ಹೋಗ್ಬಿಡ್ತು, ಯಾಕಂತ ನಮ್ಗೆ ಗೊತ್ತಾಗಲಿಲ್ಲ. ದಯವಿಟ್ಟು ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಗೊತ್ತಿದ್ರೆ ನಮ್ಗೆ ತಿಳಿಸ್ಕೊಡ್ರಿ. ಈಗ ಇದೆರಡು ಉಪ್ಪಿನಕಾಯಿದು ತುಂಬನ ತಕ್ಕೊಂಬಿಡ್ತೀನಿ ನಾನು. ಇದನ್ನು ತೊಳೆದು ಚಲೋ ತಂಗ ಒಂದು ಒಣ ಬಟ್ಟೆ ತೊಗೊಂಡು ಒರೆಸ್ಕೋಬೇಕು. ಮೊದಲು ಒಂದು ಹನಿ ನೀರು ಕೂಡ ಇದ್ರೊಳಗೆ ಇರಬಾರ್ದು. ಒರೆಸ್ಕೊಂಡಾದ್ಮೇಲೆ ಈ ರೀತಿಯಾಗಿ ನೀವು ಹೋಳುಗಳನ್ನು ಕಟ್ ಮಾಡ್ಕೊಳ್ರಿ. ಭಾಳನ ದಪ್ಪ ಇತ್ತು ಇದು, ತೊಗಟೆ ಎಲ್ಲ ಭಾಳ ದಪ್ಪ ಇತ್ತು, ಪಿಂಡನೂ ಭಾಳ ಇತ್ತು ನೋಡಿರಿ. ಈ ರೀತಿಯಾಗಿ ನಾನು ಮಾವಿನಕಾಯಿನ ಕಟ್ ಮಾಡ್ಕೊಳಕತ್ತೀನಿ. ನಿಮ್ಗೆ ಎಷ್ಟು ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡದು ಮಾಡ್ಕೊಳ್ರಿ, ಸಣ್ಣದು ಬೇಕು ಅಂತಂದ್ರೆ ಸಣ್ಣದು ಮಾಡ್ಕೊಳ್ರಿ. ನೋಡಿರಿ, ಈ ಥರ ತಿರುಳನ್ನೆಲ್ಲ ತಗೊಂಬಿಡ್ರಿ. ತಕ್ಕೊಂಡು ಈ ರೀತಿ ಹೋಳುಗಳನ್ನಾಗಿ ಮಾಡ್ಕೊಳ್ರಿ. ನೀವು ಭಾಳ ದೊಡ್ಡ ದೊಡ್ಡ ಹೋಳುಗಳನ್ನು ಮಾಡ್ಕೊಂಡ್ರಿ ಅಂತಂದು ಹೇಳಿದ್ರೆ ಊಟ ಮಾಡುವಾಗ ಇದನ್ನು ಬಿಟ್ಟು ಬಿಡ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಸಣ್ಣ ಸಣ್ಣ ಹೋಳುಗಳನ್ನು ಮಾಡ್ಕೊಂಡ್ರೆ ಉಪ್ಪಿನಕಾಯಿ ಊಟದೊಳಗೆ ಹಾಕ್ಕೊಂಡಾಗ ವೇಸ್ಟ್ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಸಣ್ಣ ಸಣ್ಣ ಹೋಳುಗಳನ್ನು ಮಾಡ್ಕೊಂಡೆ ನೋಡಿರಿ. ಈ ಥರ ಹೋಳುಗಳನ್ನು ಮಾಡಿ ಇಟ್ಕೊಳ್ರಿ. ಈಗ ನಾನು ಹೆಚ್ಚಿರುವಂಥ ಈ ಎರಡು ಮಾವಿನಕಾಯಿಗೆ ಇಷ್ಟೊಂದು ಹೋಳಾಗ್ಯಾವ ನೋಡ್ರಿ ಇವು. ಈಗ ನಾನು ಒಂದು ಕಾಟನ್ ಬಟ್ಟೆ ತೊಗೊಂಡು ಅದ್ರ ಮೇಲೆ ಇದನ್ನೆಲ್ಲ ಆರಾಕೊಂತೀನಿ. ಇದನ್ನು ಆರಾಕೊಂಡು ಸ್ವಲ್ಪ ಕಾಟನ್ ಬಟ್ಟೆ ತೊಗೊಂಡು ಇದನ್ನೆಲ್ಲ ಚಲೋ ತಂಗ ಒರೆಸ್ಕೋಬೇಕು. ಯಾಕಂದ್ರೆ ಇದ್ರೊಳಗಿರುವಂಥ ಮಾಯಿಶ್ಚರ್ ಎಲ್ಲ ಹೋಗಬೇಕು. ಅದಕ್ಕೋಸ್ಕರ ಇದನ್ನು ಒಂದು ಕಾಟನ್ ಬಟ್ಟೆ ಒಳಗೆ ಹಾಕ್ಕೊಂಡು ಈ ರೀತಿಯಾಗಿ ಚಲೋ ತಂಗ ಒರೆಸ್ಕೊಳ್ರಿ. ನೋಡಿರಿ, ಈ ಥರ ಅದರೊಳಗಿನ ಮಾಯಿಶ್ಚರ್ ಎಲ್ಲ ಹೋಗಬೇಕು. ಆ ರೀತಿಯಾಗಿ ಚಲೋ ತಂಗ ಒರೆಸ್ಕೊಳ್ರಿ. ಒರೆಸ್ಕೊಂಡ ನಂತರ ಇದನ್ನು ಒಂದು 10ರಿಂದ 15 ನಿಮಿಷ ನೀವು ಫ್ಯಾನಿನ ಗಾಳಿಗಾದರೂ ಇಟ್ಕೊಳ್ರಿ, ಅಥವಾ ಗಾಳಿ ಬರುವಂಥ ಜಾಗದೊಳಗೆ ಬೇಕಾದ್ರೂ ಇಟ್ಕೊಳ್ರಿ. ಇದ್ರದ್ದು ಹಸಿ ಎಲ್ಲ ಹೋಗಿ ಪೂರ್ತಿ ಇದು ಡ್ರೈ ಆಗಬೇಕು. ಅಂದ್ರೆ ಉಪ್ಪಿನಕಾಯಿ ಚಲೋ ಆಕೈತಿ. ಈಗ ನಾನು ಇದನ್ನು ಒಂದು ಕಡೆ ಫ್ಯಾನಿನ ತಳಗ ಹಾಕಿಬಿಡ್ತೀನಿ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊತೀನಿ. ನಾನಿಲ್ಲಿ ಒಂದು ಅರ್ಧ ಚಮಚಷ್ಟು ಮೆಂತ್ಯ ಬೀಜ ಹಾಕ್ಕೊಂಡಿನಿ. ಮೆಂತ್ಯ ಕಾಳನ್ನು ಮೊದಲಿಗೆ ಒಂದು ಸ್ವಲ್ಪ ಹುರ್ಕೊಳ್ತೀನಿ. ಇದು ಸ್ವಲ್ಪ ಕೆಂಪಗಾಗಬೇಕು. ಮೆಂತ್ಯ ಕಾಳು ಇರುತ್ತಲ್ಲ, ಸ್ವಲ್ಪ ಕೆಂಪಗಾದರೆ ಇದು ಒಳ್ಳೆ ಘಮ ಬರ್ತೈತಿ. ಅಲ್ಲಿವರೆಗೂ ಇದನ್ನು ಸ್ವಲ್ಪ ಹುರ್ಕೊಳ್ರಿ. ಇದು ಸ್ವಲ್ಪ ಹುರಿದಾದ ನಂತರ ನಾನಿಲ್ಲಿ ಒಂದು ಚಮಚ ಅಷ್ಟು ಜೀರಿಗೆಯನ್ನು ಹಾಕ್ಕೊಂಡಿನಿ. ಮೆಂತ್ಯಕಾಳು ಯಾಕಂದ್ರೆ ದಪ್ಪ ಇರುತ್ತಲ್ಲ, ಜೀರಿಗೆ ಸ್ವಲ್ಪ ಬೇಗ ಹುರಿದು ಬಿಡುತ್ತೆ. ಅದಕ್ಕೋಸ್ಕರ ಮೆಂತ್ಯಕಾಳನ್ನು ನಾನು ಫಸ್ಟಿಗೆ ಹುರ್ಕೊಂಡಿನಿ, ಆಮೇಲೆ ಜೀರಿಗೆ ಹಾಕ್ಕೊಂಡಿನಿ. ಆಮೇಲೆ ನಾನಿಂದು ಒಂದು ಬೌಲಷ್ಟು ನಾನು ಸಾಸಿವೆ ತೊಗೊಂಡಿನಿ. ನೀವು ಸಾಸಿವೆ ಹೆಚ್ಚಿಗೆ ಆಗದಷ್ಟು ಚಲೋನ ಆಗ್ತೈತ್ರಿ ಉಪ್ಪಿನಕಾಯಿ. ನಾನಿಲ್ಲಿ ಒಂದು ಬೌಲಷ್ಟು ಹಾಕ್ಕೊಂಡಿನಿ, ನೀವು ಜಾಸ್ತಿ ಬೇಕಾದ್ರೂ ಹಾಕ್ಕೋಬೋದು. ಈಗ ಇದನ್ನೆಲ್ಲ ಒಂದು ಒಳ್ಳೆ ಪರಿಮಳ ಬರೋ ಥರ ಡ್ರೈಯಾಗಿ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಏನು ಹಾಕೋದು ಬೇಡ. ಇದನ್ನು ಚಲೋ ತಂಗ ಸ್ವಲ್ಪ ಸಾಸಿವೆ ಚಟಪಟ ಅನ್ನೋವರೆಗೂ ಹುರ್ಕೊಳ್ರಿ. ಜಾಸ್ತಿ ಹೊತ್ತವರೆಗೂ ಇದನ್ನು ಹುರ್ಕೊಂಡದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಬಿಡ್ರಿ. ನೋಡಿರಿ, ಈ ರೀತಿ ಚಟಪಟ ಅನ್ನತ್ತಲ್ಲ ಸಾಸಿವೆ, ಅಲ್ಲಿವರೆಗೂ ಹುರ್ಕೊಂಡ್ಬಿಡ್ರಿ. ಈಗ ನಾನು ಇದಕ್ಕೆ ಸ್ವಲ್ಪ ಜಾಸ್ತಿನ ಎಣ್ಣೆ ಹಾಕ್ಕೊತೀನಿ. ನೀವು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಆಂಧ್ರ ಶೈಲಿ ಉಪ್ಪಿನಕಾಯಿ ಅಂತಂದ್ರೆ ಜಾಸ್ತಿನ ಎಣ್ಣೆ ಬೇಕಾಗುತ್ತೆ. ನಾನಿಲ್ಲೇ ಬರೀ 2 ಮಾವಿನಕಾಯಿ ಇರೋದ್ರಿಂದ ಇಷ್ಟು ಹಾಕ್ಕೊಂಡಿನಿ ಎಣ್ಣೆನ. ಈಗ ಇದಕ್ಕೆ ಸಾಸಿವೆ ಹಾಕ್ಕೊತೀನಿ. ಮತ್ತು ಒಂದು 2 ಗಡ್ಡೆ ಬೆಳ್ಳುಳ್ಳಿನ ನಾನು ಸಿಪ್ಪೆ ಎಲ್ಲ ತಕ್ಕೊಂಡು ಸ್ವಲ್ಪ ಜಜ್ಜಿ ಇಟ್ಕೊಂಡಿನಿ. ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊತೀನಿ, ಸ್ವಲ್ಪ ಜಜ್ಜಿ ಹಾಕ್ಕೊಳ್ರಿ. ಮತ್ತು 1 ಚಮಚ ಅಷ್ಟು ನಾನಿಲ್ಲೇ ಎಳ್ಳನ್ನು ತೊಗೊಂಡಿನಿ, ಬಿಳಿ ಎಳ್ಳನ್ನು ಹಾಕ್ಕೊತೀನಿ. ಇದು ಬಿಳಿ ಎಳ್ಳನ್ನು ನಾವು ಆಂಧ್ರ ಶೈಲಿ ಉಪ್ಪಿನಕಾಯಿದೊಳಗೆ ಮಾತ್ರ ನೋಡ್ಬೋದು. ನಾವು ಈ ಕಡೆ ಬಿಳಿ ಎಳ್ಳನ್ನು ಹಾಕೋದಿಲ್ಲ. ನಾನು ಇದು ಆಂಧ್ರ ಶೈಲಿ ಮಾಡೋದ್ರಿಂದ ನಿಮಗೆಲ್ಲ ಇದನ್ನು ಎಳ್ಳು ಹಾಕಿ ತೋರ್ಸಕತ್ತೀನಿ. ಇದೆಲ್ಲ ಎಣ್ಣೆಯೊಳಗೆ ಸ್ವಲ್ಪ ಚಲೋ ತಂಗ ಕರಿಬೇಕು. ಆಮೇಲೆ ಇಂಗನ್ನು ಹಾಕಬೇಕು. ಹಿಂಗೆ ಹಾಕೋದ್ರಿಂತ ಉಪ್ಪಿನಕಾಯಿಗೆ ಒಳ್ಳೆ ಪರಿಮಳ ಬರ್ತೈತಿ, ಟೇಸ್ಟ್ ಕೂಡ ಅದ್ಭುತವಾಗಿರ್ತೈತಿ. ಈಗ ಇದನ್ನೆಲ್ಲ ಚಲೋ ತಂಗ ಎಣ್ಣೆಯೊಳಗೆ ಕರೆದಾದ್ಮೇಲೆ ನೀವು ಗ್ಯಾಸ್ ಆಫ್ ಮಾಡಿಕೊಂಡು ಇದು ಸ್ವಲ್ಪ ಆರೋದಕ್ಕೆ ಬಿಟ್ಬಿಡ್ರಿ. ಈಗ ನಾನು ಆಗಲೇ ಮಿಕ್ಸಿ ಇದನ್ನು ಹುರಿದಿಟ್ಕೊಂಡಿದ್ದೆಲ್ಲ ಸಾಸಿವೆ, ಮೆಂತೆ ಮತ್ತು ಜೀರಿಗೆ ಇದೆಲ್ಲ ಸ್ವಲ್ಪ ಆರೈತಿ. ಆರಿದ ನಂತರ ಇದನ್ನು ಸ್ವಲ್ಪ ತೀರ ಜಿನಗನು ರುಬ್ಬೇಡ್ರಿ, ತೀರ ತರಿತರಿಯಾಗ್ನೂ ಅಲ್ಲ, ಒಂದು ಮೀಡಿಯಮ್ ಆಗಿ ಇದನ್ನು ಮಿಕ್ಸಿ ಮಾಡ್ಕೊಂಬರ್ರಿ. ನೋಡಿರಿ, ಇಷ್ಟಾದ್ರೆ ಸಾಕು. ಈ ರೀತಿಯಾಗಿ ನಾನು ಇದನ್ನೆಲ್ಲ ಮಿಕ್ಸಿ ಮಾಡಿಟ್ಕೊಂಡೀನಿ. ಈಗ ಇದು ಮಾವಿನಕಾಯಿ ಎಲ್ಲ ಡ್ರೈ ಆಗೈತಿ. ಒಂದು ಬೌಲಷ್ಟು ನಾನಿಲ್ಲಿ ಅಚ್ಚ ಖಾರದ ಪುಡಿ, ಕೆಂಪು ಖಾರ ಹಾಕೋತೀನಿ. ಮತ್ತು ಅದಕ್ಕೆ ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ಮತ್ತು ಒಂದು ಬೌಲಷ್ಟು ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೊಂಡಿನಿ. ಮತ್ತು ಮಿಕ್ಸಿ ಮಾಡಿದಂಥ ಇದು ಮಸಾಲೆ ಕೂಡ ಸೇರಿಸ್ಕೊತೀನಿ. ಮತ್ತು ಎಣ್ಣೆ ಆರೈತಲ್ಲ, ಆರಿರುವಂಥ ಎಣ್ಣೆನ ಇದಕ್ಕೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಎಲ್ಲನೂ ಚೆಂದಂಗೆ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿಯಾಗಿ ನೀವು ಉಪ್ಪನ್ನು ಯಾವುದೇ ಕಾರಣಕ್ಕೂ ಮಾವಿನಕಾಯಿಗೆ ಕಡಿಮೆ ಹಾಕಬಾರ್ದು. ಕಡಿಮೆ ನೀವು ಉಪ್ಪು ಹಾಕಿದ್ರಿ ಅಂತಂದರೆ ಮಾವಿನಕಾಯಿ ಬೇಗ ಹಾಳಾಗ್ಬಿಡ್ತೈತಿ. ಅದಕ್ಕೋಸ್ಕರ ಉಪ್ಪನ್ನು ಸ್ವಲ್ಪ ಆದಷ್ಟು ಜಾಸ್ತಿನ ಸೇರಿಸ್ಕೊಳ್ರಿ. ಎಣ್ಣೆ ಕೂಡ ಆಂಧ್ರ ಶೈಲಿ ಉಪ್ಪಿನಕಾಯಿಗೆ ನೀವು ಎಷ್ಟು ಹಾಕಿದ್ರೂ ಕಡಿಮೆನ. ನಾನು ಜಾಸ್ತಿ ಎಣ್ಣೆ ಬಳಸೋದಕ್ಕೆ ಹೋಗಿಲ್ಲ, ಇಲ್ಲಿ ಸಾಧ್ಯ ಹಾಕೀನಿ, ಆದ್ರೂ ಅಲ್ಲಿ ಭಾಳನ ಎಣ್ಣೆ ಹಾಕ್ತಾರೆ, ನಾನು ಅಷ್ಟೊಂದು ಎಣ್ಣೆ ಹಾಕಿಲ್ಲ. ನೋಡಿರಿ, ಈ ರೀತಿ ಮಾವಿನಕಾಯಿ ಎಲ್ಲ ತೊಯ್ಯೋ ಥರ ನಾನು ಎಣ್ಣೆಯನ್ನು ಹಾಕೀನಿ. ಈಗ ಇದನ್ನು ಒಂದು ಗಾಜಿನ ಬೌಲ್ಗೆ ತಕ್ಕೊಂಡು ನೀವು ಒಂದೆರಡು ದಿವಸ ಆದ ನಂತರ ಇದನ್ನು ಸ್ವಲ್ಪ ಮೇಲೆ ತೆಳಗೆ ಮಾಡಿಟ್ಕೊಳ್ರಿ. ಆಮೇಲೆ ಇದಕ್ಕೊಂದು ಬಿಳಿ ಬಟ್ಟೆ ಕಟ್ಕೊಂಡು ಸರಿಯಾಗಿ ಗಂಟು ಹಾಕಿ ಇಟ್ಕೊಂಡ್ಬಿಡ್ರಿ. ನೀವು ಒಂದು ವಾರದೊಳಗೆ ನೀವು ಈ ಉಪ್ಪಿನಕಾಯಿನ ಉಪಯೋಗಿಸ್ಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತೆ ಅಂದ್ಕೊಂಡು, ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.